ದಿನ ಮರಸೂರು ಗ್ರಾಮ ಪಂಚಾಯಿತಿಯ ಪಾಮ್ ಗ್ರೋವ್ಸ್ ಅಪಾರ್ಟ್ಮೆಂಟ್ STP ನೀರನ್ನು ಸಂಸ್ಕರಿಸದೆ ಕೆರೆಗೆ ಹರಿಸ್ತಾ ಇದ್ದಾರೆ ಅನ್ನೋ ದೂರಿನ ಮೇಲೆ ನಿನ್ನೆ ಪರಿಸರ ಅಧಿಕಾರಿಗಳಿಗೆ ಕರೆ ಮಾಡಿದ್ದಕ್ಕೆ ಅವರು ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಮಾದರಿಗಳನ್ನೆಲ್ಲ ಸಂಗ್ರಹಿಸ್ಕೊಂಡು ಹೋಗಿದ್ದಾರೆ. ಇವತ್ತು ಗ್ರಾಮ ಪಂಚಾಯಿತಿ ವತಿಯಿಂದನೂ ಸಹ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಅವರು ಬಚ್ಚಲ್ ಮನೆ ನೀರನ್ನು ಮಾತ್ರ ಬಿಡ್ತಾ ಇದ್ದೀವಿ, ಬೇರೆ ಯಾವುದು ಕೊಳಚೆ ನೀರನ್ನು ಸಂಸ್ಕರಿಸದೆ ಯಾವುದನ್ನು ಬಿಡ್ತಾ ಇಲ್ಲ ಅಂತ ಹೇಳಿ ಇಡೀ ಎಲ್ಲ ವ್ಯವಸ್ಥೆನೂ ನಮಗೆ ವಿವರವಾಗಿ ಎಲ್ಲ ತೋರಿಸಿದ್ದಾರೆ. ಈಗಾಗಲೇ ನಾವು 2-3 ಸರಿ ನೋಟಿಸು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಒಂದು ತಂಡವನ್ನು ಸಹ ರಚನೆ ಮಾಡಿದ್ದೀವಿ. ಆ ತಂಡ ಪ್ರತ್ಯೇಕವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಥವಾ ಯಾವುದೇ ಸೂಚನೆಗಳನ್ನು ಕೊಡದೆ ಆವಾಗ ಆವಾಗ ವಿಸಿಟ್ ಮಾಡ್ತಾ ಇದ್ದೀವಿ. ಈ ಸಮಸ್ಯೆಗಳನ್ನೆಲ್ಲ ಇತ್ಯರ್ಥಪಡಿಸ್ಬೇಕು, ಬಗೆಹರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಪರಿಸರದ ಬಗ್ಗೆ ನಮಗೂ ತುಂಬ ಕಾಳಜಿ ಇದ್ದು ಈ ನಿಟ್ಟಿನಲ್ಲಿ ಖಂಡಿತ ಕ್ರಮ ವಹಿಸ್ತೀವಿ. ಪರಿಸರ ಅಧಿಕಾರಿಗಳು ನಿನ್ನೆ ಹೋಗಿದ್ದಾರೆ, ಮಾದರಿಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಯಾವ ರೀತಿ ವರದಿ ಕೊಡ್ತಾರೆ ಅನ್ನೋದ್ರ ಆಧಾರದ ಮೇಲೆ ಮುಂದಿನ ಕ್ರಮ ತಗೋತೀವಿ.
ಸರ್, ಇದು ಇವತ್ತಿನ ಸಮಸ್ಯೆ ಅಲ್ಲ, ಸುಮಾರು ವರ್ಷದಿಂದ ಸಮಸ್ಯೆ ಇರುವಂಥ ಇದು. ಜನಸಾಮಾನ್ಯರು ಪದೇ ಪದೇ ಹೇಳ್ತಾನೆ ಇದ್ರು ಕೂಡ ಯಾಕೆ ಇವರು ಆ ಒಂದು STP plant ವಿಚಾರದಲ್ಲಿ ಇದು ಮಾಡ್ಕೊಂಡಿಲ್ಲ ಅಂತ?
STP plant ವಿಚಾರದಲ್ಲಿ ಜನಸಾಮಾನ್ಯರು ಬಂದು ದೂರು ಕೊಟ್ಟಾಗೂ ನಾವು ಅವ್ರಿಗೆ ಬಗೆ ಬಗೆಯಾಗಿ ಹೇಳ್ತಾ ಇದ್ದೀವಿ. ಆ ಥರದ್ದು ಯಾವುದೇ ಸಂದರ್ಭದಲ್ಲಿ ನಿಮಗೆ ಸಂಸ್ಕರಿಸಿದ ನೀರನ್ನು ಆಚೆ ಬಿಡ್ತಾ ಇದ್ದಾರೆ ಅಂತ ನಿಮ್ಮ ಗಮನಕ್ಕೆ ಬಂದ ತಕ್ಷಣ ನಮ್ಮನ್ನು ಕರೀರಿ, ನಾವು ಬರ್ತೀವಿ, ಅಲ್ಲೇ ನಿಂತ್ಕೊಂಡು ಅದನ್ನು ಅಡ್ಡಾಕೋದನ್ನ ತಡೆ ಒಡ್ಡೋಣ ಅಂತ. ಎಲ್ಲನೂ ಸಹ ಯಾವುದನ್ನು ಸಹ ಈಗೆಲ್ಲ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಹೊರತು ಇಲ್ಲಿ ಜಾಗಕ್ಕೆ ಬಂದು ನೋಡಿದಾಗ ಆ ಥರ ಯಾವುದು ಕಂಡು ಬರ್ತಾ ಇಲ್ಲ. ನಾವು ನಮ್ಮ ತಂಡವನ್ನು ರಚನೆ ಮಾಡಿ ನಾವು ಸಹ ಜಾಗೃತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಇನ್ನಷ್ಟು ಎಚ್ಚರಿಕೆ ವಹಿಸಿ ಈ ಥರದ ಯಾವುದೇ ಅವಘಡಗಳಾಗ್ದಂಗೆ ನಾವು ನೋಡ್ಕೊತೀವಿ.
ಮತ್ತೆ ನಿಮ್ಮ ಪ್ರಕಾರ ಸಾರ್ವಜನಿಕರು ಹೇಳ್ತಾರೆ ಸುಳ್ಳು, ಮತ್ತೆ ಕೆರೆ ಕಲುಷಿತನಾಗಿಲ್ಲ ಸರ್? ಮತ್ತೆ
ಕೆರೆ ಕಲುಷಿತ ಆಗೋದಕ್ಕೆ ನಾನಾ ಕಾರಣಗಳಿರ್ತವೆ ಸರ್. ಅದರಲ್ಲಿ ಇದೇ ಅಪಾರ್ಟ್ಮೆಂಟ್ ಇಂದ ಕಾರಣ, ಇದೇ ವಿಚಾರ ಕಾರಣ ಅಂತ ಈಗ ನಾನು ಈಗ ಆಲ್ರೆಡಿ ಮೇಲ್ಗಡೆಯಿಂದ ಪರಿಶೀಲನೆ ಮಾಡ್ಕೊ ಬಂದಿದ್ದೀವಿ. ಅಲ್ಲೊಂದು ರಾಜಕಾಲುವೆ ಇದೆ, ಆ ರಾಜಕಾಲುವೆ ಪೂರ್ತಿ ಡ್ರೈ ಆಗೇ ಇದೆ, ಒಣಗದ ರೀತಿನಲ್ಲೇ ಇದೆ. ಅದರಲ್ಲಿ ಮಳೆ ನೀರು ಬರಕ್ ಮಾತ್ರ ಅವಕಾಶ ಇದ್ದು, ನಾವು ಮಳೆ ಬಂದಾಗ್ಲೂ ಸಹ 2-3 ಸರಿ ರಾತ್ರೋರಾತ್ರಿ ಬಂದು ನಮ್ಮ ತಂಡದೊಂದಿಗೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಆ ಥರದ್ದು ಯಾವುದು ಕಂಡು ಬರ್ತಾ ಇಲ್ಲ. ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ ಈ ಮುಖಾಂತರ ಯಾವಾಗ್ಲಾದ್ರೂ ಅವರನ್ನು ಬಿಟ್ಟಾಗ ನಿಮ್ ಗಮನಕ್ಕೆ ಬಂದಾಗ ತಕ್ಷಣ ನಮ್ಗೆ ಕರೆ ಮಾಡಿ. ನಾವು 24 ಗಂಟೆ 365 ದಿನನೂ ನಾವು ಜಾಗೃತವಾಗಿ ಇರ್ತೀವಿ. ನಮ್ಮ ಸ್ಟಾಫು ಒಬ್ರಲ್ಲ ಒಬ್ರು ಇರ್ತಾರೆ, ನಾವು ಯಾರಾದ್ರೂ ಬಂದು ಖಂಡಿತ ಅಟೆಂಡ್ ಮಾಡ್ತೀವಿ ಅಂತ ತಮ್ಮಲ್ಲಿ ಸಾರ್ವಜನಿಕರಲ್ಲಿ ತಮ್ಮ ಮಾಧ್ಯಮದ ಮೂಲಕ ಈ ಮೂಲಕ ಕೇಳ್ಕೊತೀನಿ ನಾನು.
ಸರ್, ಈಗ ಏನಂದ್ರೆ ಯಾವ್ದಾದ್ರು ಆ ಥರ ವಿಚಾರ ಬಂದಾಗ ಸಾರ್ವಜನಿಕ ನಿಮ್ ಗಮನಕ್ಕೆ ತಗೊಬರ್ತಾರೆ. ನಿಮ್ ಗಮನಕ್ಕೆ ತಂದ ಮೇಲೆ ನಿಮ್ ಪಂಚಾಯತಿ ಕಡೆಯಿಂದಾನೇ ಇಲ್ಲಿ ಕರೆ ಬರುತ್ತೆ ಅಂತ ಹೇಳಿ ಮಾಹಿತಿ ಇದೆ. ಪಂಚಾಯತಿಯಿಂದ ಕರೆ ಮಾಡಿ ಈ ತರ ಅಧಿಕಾರಿಗಳು ಬರ್ತಿದ್ದಾರೆ, ಈ ತರ ಇನ್ನೊಬ್ರು ಬರ್ತಿದ್ದಾರೆ ಅಂತೇಳಿ ಅಪಾರ್ಟ್ಮೆಂಟ್ ಕಾಲ್ ಮಾಡಿ ಹೇಳ್ತಾರೆ.
ಇಲ್ಲ,
ಇದೊಂದೇ ಅಪಾರ್ಟ್ಮೆಂಟ್ ಅಲ್ಲ, ನಿಮ್ಮ ವ್ಯಾಪ್ತಿಯಲ್ಲಿ ಯಾವ ಅಪಾರ್ಟ್ಮೆಂಟ್ಸ್ ಇದಾವೆ, ಏನಾದ್ರು ಸಮಸ್ಯೆ ಆದ್ರೆ ನಿಮ್ಮ ಪಂಚಾಯತಿಯವರೇ ಕಾಲ್ ಮಾಡಿ ಹೇಳ್ತಿದ್ದಾರೆ ಸರ್, ಅದಕ್ಕೇನ್ ಹೇಳ್ತೀರಾ?
ಇದು ಸುಳ್ಳು ಮಾಹಿತಿ ಸರ್. ಈಗ ಕಮಲಾಕರ್ ಅಂತ ಇವರು ಮೇಂಟೆನೆನ್ಸ್ ಅವರು, ನಾವು ಕಾಲ್ ಮಾಡಿದ್ರೆ ಇವ್ರೊಬ್ಬರಿಗೆ ಕಾಲ್ ಮಾಡೋದು ಏನಾಗ್ತಾ ಇದೆ ಅಂತ. ಈಗ ಯಾಕಂದ್ರೆ ಇಲ್ಲೆಲ್ಲ ಡೋರ್ ಲಾಕ್ ಹಾಕಿ ಓಪನ್ ಮಾಡಿಲ್ಲ ಅಂದ್ರೆ ನಾವೇನು ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಅಲ್ಲಿಂದ ಕಾಲ್ ಮಾಡಿ ಸಹ ಬರಲ್ಲ, ಇಲ್ಲಿಗೆ ಬಂದಾದ್ಮೇಲೆ ಕಾಲ್ ಮಾಡ್ತೀವಿ, ತಕ್ಷಣ ಡೋರ್ ಓಪನ್ ಮಾಡಪ್ಪ ಅಂತ ಹೇಳ್ತೀವಿ. ನಾವು ಆ ಥರ ಎಲ್ಲ ಮಾಹಿತಿ ಕೊಟ್ಟು ಬರೋದು, ಅವ್ರ ಜೊತೆ ಏನೋ ಇದು ಮಾಡೋದು ಅವೆಲ್ಲ ಇಲ್ಲ.
ಸರ್, ನೀವೇನು ಹೇಳ್ತಾ ಇದ್ದೀರಾ, ಏನು ಮೇಂಟೈನ್ ಮಾಡೋದು ಕಮಲಾಕರ್ ಮಾಡ್ತಾ ಇದ್ದಾರೆ ಮೇಂಟೆನೆನ್ಸ್ ಅಂತ ಹೇಳ್ತಾ ಇದ್ದಾರೆ. ಇದೇ ಕಮಲಾಕರ್ ಅಂತ ಕರೆ ಮಾಡಿದಾಗ ತಿಳಿಸ್ ಸರ್, ನಾವು ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ, ಆ ನೀರೆಲ್ಲ ಮಾತಾಡಿ ಅಧಿಕಾರಿಗಳ ಹತ್ರ ಮಾತಾಡಿದೀವಿ.
PDO ಹತ್ರನೇ ಮಾತಾಡಿದೀವಿ ಅಂತ ನಮ್ಮ ಹತ್ರ ರೆಕಾರ್ಡ್ ಸಮೇತ ಇದೆ.
ಈ ನೀರನ್ನ ನಾವು ಟ್ರ್ಯಾಕ್ಟರ್ ಸಮೇತ ಬೇರೆ ಕಡೆ ಓಡಿಸೋದಕ್ಕೆ ಇವಾಗ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ವಿಚಾರನ ತಿಳಿಸ್ತಾರೆ ಸರ್. ಇದೇ ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ ಕಂಪ್ಲೇಂಟ್.
ರೆಕಾರ್ಡಿಂಗ್.
ಆ ವಿಚಾರಕ್ಕೆ ಅವರೇ ಸ್ಪಷ್ಟೀಕರಣ ಕೊಡ್ಬೇಕು ಸರ್. ನಾವು ಅದು ಯಾವುದೇ ಕಾಲ್ ಮಾಡಿಲ್ಲ ಅವರಿಂದ. ನಾವು ಯಾವುದನ್ನು ಏನು ನಿರೀಕ್ಷೆಗಳು ಇಟ್ಕೊಂಡಿಲ್ಲ. ನಾವು ಅವ್ರಿಗೆ ಯಾವುದೂ ಕಾಲ್ ಮಾಡಿಲ್ಲ. ಬೇಕಾದ್ರೆ ಅವ್ರು ಇಲ್ಲಿ ಎದುರುಗಡೆ ಇದ್ದಾರೆ, ನೀವು ಕೇಳ್ಬೋದು ಸರ್.